ಇವತ್ತು ಕೆಲಸ ಸೂಟಿ ಅದ. ಅನಿಲ್ ಎಲ್ಲಿ ಹೋಗ್ಯಾನ ಯಾರಿವತ್ತ? ಸುಮ್ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಚಾ ಕುಡ್ಕೊಂಡ್ ಬರ್ಬೇಕಂದ್ರ.
ಏ ಸುನಿಲ,
ಯಾಕೋ ಅನಿಲ್ ಕೆಲ್ಸಿಗೆ ಹೋಗಿಲ್ಲ ನೀವತ್ತ?
ಹೋಗಿಲ್ಲೋ, ಏನು ಕೆಲ್ಸ ಇಲ್ಲ.
ಏ ನಾನು ಹೋಗಿಲ್ಲಪ್ಪ, ನಾವು ಭಾಳ ಬ್ಯಾಸರ ಬರ್ಲಕತ್ತದ.
ಹಿಂಗ ಬಸ್ ಸ್ಟ್ಯಾಂಡ್ ಹೋಗಿ ಚಾರ್ ಕುಡು ಬರ್ ನಡಿಯೋ.
ಚಾ ಕುಡ್ದು ಬರ್ನತಿ.
ಹ್ಞೂ ನಡಿ ಹೋಗೋಣ.
ಏ ಬೇಡ, ಭಾಳ ಬ್ಯಾಸರ ಆಗ್ಲಕತ್ತದ. ಇಲ್ಲೇ ಕೊಂಡ್ರ ನಡಿ, ಅಲ್ಲಿ ಕಟ್ಟಿ ಮ್ಯಾಗ ನಡಿ.
ನಡಿ ಅಂದ್ರಪ್ಪ ಬಾ.
ಇಪ್ಪ ರಾಜು ಹೊಂಟ ನೋಡ ಅಲ್ಲಿ. ಏ ರಾಜು ಬಾರ
ಅಪ್ಪೋ, ಎಂತ ಸುಳ್ಳು ಮಕ್ಕಳು ಕೂತಾರಪ್ಪ ಇಲ್ಲಿ. ಕೆಲಸ ಇಲ್ಲ ಬಗಸಿಲ್ಲ ಮಕ್ಕಳಿಗೆ. ಕೆಲ್ಸ ಇದ್ರೆ ಕೆಲ್ಸಿಗೆ ಹೋಗೋದಿಲ್ಲ ಮಕ್ಕಳು. ಕೆಲ್ಸ ಇದ್ದ ನಮ್ಮ ಮನ್ಯಾಗ ಕುಂದಿರ್ತಾವ, ಕೆಲ್ಸ ಇಲ್ಲಾರ್ದನ ಓಡಾಡ್ಕೋತ ತಿರ್ಗಾಡ್ತಾವ. ಹತ್ತು ಇವ್ರ ಕೈ ಸಿಗಿ ಬಿದ್ದಂದ್ರ ನಾನು ಹುಚ್ಚಿ ಹಡಿಸ್ತಾರ ಮಕ್ಕಳು ಇವ್ರು.
ಅಯ್ಯ ಬಾರೋ, ಇಲ್ಲೇ ಕುಂದ್ರನು.
ಅದು ಬಸ್ ಸ್ಟ್ಯಾಂಡ್ ಕೆಲಸದ ಮಕ್ಕಳ, ನಿಮ್ಮ ಕೆಲಸ ಇಲ್ಲಾರ ನಾ ಕುಂದಿರ್ತೇನೆ ನನ್ನ ಬಂದಿಲ್ಲಿ.
ಬಾ ಬಾರ ಹೋಗತಿ ಬಾ. ಕುಂಡ್ರು ಒಂದ್ ಹತ್ತು ಮಿನಿಟ್ ಮಾತಾಡ್ಕೋತ
ಏನ್ ಮಾತಾಡೋದ
ಕುಂಡ್ರು. ಏನ್ ದೋಸ್ತಿ ಖಾತೆದಾಗ ಮನುಷ್ಯ ಆಗಿ ಹೆಂಗೋ
ಹೇಳ್ರಪ್ಪ, ಏನ್ ಹೇಳ್ರಿ?
ರಾಜು ಮಾರ್ಯದ ಹಿಂಗ್ಯಾಗ ಮಾಡಿದೆ ಒತ್ತಿ ಹಿಡ್ದವ್ರಂಗ.
ಏಯ್ ಸೀದಾ ಮಾತಾಡ್ತೇನೆ, ಮಾತಾಡ ಮಗನ, ಇಲ್ಲಾಂದ್ರ ನಾನು ಕೆಲಸದ ನಾ ಹೋಗ್ತೀನಿ ಇಲ್ಲಾಂದ್ರ.
ಏಯ್ ಬಿಡೋ, ಅದೇನು ಹುಲ್ಲು ಹಚ್ಚದ ಗುಣ ಏನ್ ಏನ್ ಮಾತಾಡ್ತಿ?
ಹಾ
ಹೋಲೆ ಕಡೆ
ಏನ ಆ ಊರಾಗ ಹೋಗಿ ಏನ್ ಮಾಡಾವಿದ್ದಿ? ಕುಂಡ್ರಬೇಕಿಲ್ಲ ದೋಸ್ತರು ಕೂಡಿ ತಿರ್ಗ್ಯಾಡೋದು ಮಾಡೋದು ಏನು ಮಾಡಲ್ಲ ಅಲ್ಲ.
ಏನ್ ಮಾತಾಡೋದು ನಿಮ್ ಕೂಡ? ಬರೀ ಫಾಜಿಲ್ ಫಾಜಿಲ್ ಮಾತಾಡ್ತೀರಿ. ನಾವು ನಾ ಹೆಂಗ್ ಸುರ್ದು, ಇವ್ರ ಹೆಂಗ್ ಸುರ್ದು, ಇವ್ರ ಗಣಸುರ್ದು, ಏನ್ ಮಾತಾಡಿದ್ ನಿಮ್ ಕೂಡ?
ಏ ಏನ್ ಫಾಜಿಲ್ಲ ನೀನ, ಬರೇ ಕೆಲಸ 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 ಆತದ ಹೇಳೋ.
ಬಿಡು, ಕೆಲಸ ನಾ ಹೋಗಿ ಸೈಲೆ ಆ ಕಡೆ.
ಹಾ ಮಗ ಆರಾಮ್ ತಿರ್ಗಾಡ್ತಾನ, ಇವನಿಗೇನ್ ಹೇಳೋದು ಗೊತ್ತಾಗ್ತದ ಕೆಲಸ.
ಏನ ಆ ರಾಜು ಬರೇ ಹೊಲ ಮನಿ ಹೊಲ ಮನಿನೇ ಐತಿಯಲ್ಲ ನೀನ, ತತ್ತಿ ಇಡ ಕೋಳಿ ಹಂಗ.
ಏಯ್ ಹುಟ್ಟು ಗುಣ ಸುಟ್ರುನು ಹೋಗಲ್ಲ ಮಕ್ಕಳ ನಿಮ್ಮದು. ಅಲ್ಲ ಸಾಲ್ಯಾಗನು ಅದೇ, ರೋಡ್ ಮ್ಯಾಗನು ಅದೇ. ನಿಮ್ ಕೂಡ ಕೂತ್ರ ಮಕ್ಕಳ ಅಂದ ಕಲಿಯಲ್ಲ. ಏನ ನಾ ಹೋತೀನಿ.
ಏ ಕುಂದ್ರ ರಾಜು, ಕುಂದ್ರ, ಹಿಂಗ್ಯಾಕ್ ಮಾಡ್ತಿ?
ಏ ಕೊಂಡ್ರ
ಕುಂದ್ರ, ಎರಡು ಮಿನಿಟ್ ಹೇಳ್ತೀನಿ ನಿನಗ.
ಕೊಂಡ್ರಿ ಎಲ್ಲಿ ಹೋಗವಿದ್ಯ? ಎಟ್ ಗಡ್ಬಡ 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 ಮಾಡ್ತಿ.
ಹೊಂಟಾನ ಮಗ ಚಕ್ಕಿ ಸಹಿ ಮಾಡೋರಂಗ.
ಹಾ ಎಟ್ ಗಡ್ಬಡ ಅದ ನೋಡು.
ಏನ್ ಅಂತ ಬರೀ ಮೀನ್ ಆತಾವ ನಿಮ್ಗೆ ಹೇಳ್ರಿ.
ಮನುಷ್ಯ ಯಾವಾಗನು ದೋಸ್ತರು ಕೂಡ ಆ ಕಡೆ ಈ ಕಡೆ ಹೊರಗೆ ತಿರ್ಗಾಡ್ಬೇಕು ನೀನ ಬರೀ.
ಹಾ ಹಾ
ಸಂಪರ್ಕ ಇರ್ಬೇಕು ಮಂದಿದು.
ಹಾ ಮಂದಿ ಸಂಪರ್ಕ ಇರ್ಬೇಕು.
ಸಂಪರ್ಕ ತೋರ್ಸ್ರಿ ನೋಡ ಅದೇ ಅಂತ ಸಂಪರ್ಕ.
ಹಾ
ವಾಟಕ ಶಾಂಪು ಹಚ್ಚಿ ತೊಳೆದ ಏನು ಚಂದನಾತವ ಕೂಗದ, ಏನು ಚಂದನಾತವ ಕೂಗದ.
ಇಪ್ಪ ಅನಿಲ ಅಲ್ಲಿ ಟಿಂಗ್ಯಾ ಹೊಂಟನೋ, ಅವನಿಗೊಬ್ನಿಗೆ ಕರ್ಯಾನು.
ಯಾಕೋ? ಏ ಕರಿಯಲ್ಲ, ಏ ಕರ್ದೆ ಬಿಡು.
ಏ ಕರ್ಯಾನ್ ದಮ್ ಬರ್ಲಿ ಅವ.
ಯಪ್ಪು, ಆ ಟಿಂಗ್ಯಾಗನು ಕರೆದ್ರ ನೋಡಿನ ಐತಿ ಇದು. ಇನ್ನು ಮುದ್ದಿ ಮಾಡಿ ತೆಗಿತಾರೆ ಇವ್ರ ಕೈಯ ಸತ್ತದು.
ಏ ಟಿಂಗು,
ಯಾಕೋ ಯಾಕ?
ಬಾರ ಇಲ್ಲಿ ಬಾ.
ನನಗೊಂದೇ ಊರಾಗ ಊರಾಗ ಕೆಲ್ಸದ ಹೋಗಿ ಬರ್ತೇವ್ರಿ.
ಅಯ್ಯ ಬಾ, ಹೋಗಾಕತ್ತಿ ಬಾರ ನಿನ್ನ ಕೊಂಡ್ರು. ನಾವು ಇವತ್ತು ದಂಧಕ್ ಹೋಗಿಲ್ಲ, ಸೂಟಿ ಮಾಡಿದೆವು, ಬಾ ಮಾತಾಡೋನು ಬಾ. ಗಡ್ಬಡ್ ನಿಂದು.
ಊರಾಗ ಎಲ್ಲಿ ಹೊಂಟಿದೋ ಟಿಂಗ್ಯಾ?
ಮನ್ಯಾಗ ಸಂತಿ ಅದ, ಸಂತಿ ತರ್ಲಕ್ ಹೊಂಟೀನಿ.
ಕಂಟಿ ಕಳ್ಲಿಕ್ ಹೊಂಟಿದಿ, ಮತ್ ಬೆಳಗ್ ತರ್ಬೇಕಿಲ್ಲ ಸಂಗಾಟ.
ಅಯ್ ಕಂಟಿ ಕಡ್ಲಿಕ್ಕಲ್ಲು ಸಂತಿ ತರ್ಲಕ್ ಹೋಗಾನೋ ತರ್ಲಕತ್ತಾನವ ಅಂತ ಕೊಂಚ ಕೊಂಚ ಮಾತಾಡ್ತಿರೋ ನೀವು.
ಊರಾಗ ಸಂತಿ ತರ್ಲಿಕ್ ಯಾರ ಅಂಗಡಿಗೆ ಹೊಂಟಿದೋ?
ಹಾ, ಹನುಮಂತನು.
ನಿಮ್ಮ ಕತ್ತಿ ಕೈಲಿಕ್ನು ಲೈಕ್ ಇಲ್ಲ ಮಕ್ಕಳ್ರೆ. ಅಲ್ಲೋಲಿ ಅವ ಹನುಮಂತನ ಕಿರಾಣ ಅಂಗಡಿ ಅಲ್ಲಕತ್ತಾನ.
ಏಯ್ ಹ್ಯಾಂಗ ಮತ್ತ ಎಬಡ ಎಬಡ ಮಾತಾಡ್ತಾನ, ಹ್ಯಾಂಗ ತಿಳಿತದ ನಮ್ಗ?
ಅಯ್ ಅವ ಎಬಡಿದ್ದು ಗೊತ್ತಿದ್ರು ಮಕ್ಕಳರ ಕಾಡ್ಲಕತ್ರಿ.
ಊರಾಗ ಏನ್ ತರ್ಲಿಕ್ ಹೊಂಟಿದೋ ಟಿಂಗ್ಯಾ?
ಸಂತೂರ್ ಸಾಬನ್ ತರ್ಲಕ್, ಸಂತೂರ್ ಸಾಬಾನ.
ಸಂತೂನ್ ಸಾಮಾನ್ ತರ್ತಿ?
ಅಯ್ ನೀವೇನ ಖರೆ ಖರೆ ಮನುಷ್ಯ ಹೊಡ್ದಂಗ್ ಕಾಣ್ಸಲ್ ನೀವು. ಅಲ್ರಿ ಅವ ಸಂತೂರ್ ಸಾಬಾನ್ ಅಲ್ಲಕತ್ತಾನ, ಮೈಗ್ ಹಚ್ಚಿ ತಿಕ್ಕೋದು.
ಹಾ ಹಾ ಹಾ, ಸಂತೂನ್ ಸಾಮಾನ್ ಅಂದ್ರ ಮೈಗ್ ಹಚ್ಚಿ ತಿಕ್ಕದು, ಕಾಂತೂನ್ ಸಾಮಾನ್ ಅಂದ್ರ ಅರ್ಬಿಗ್ ಹಚ್ಚಿ ತಿಕ್ಕದೇನು?
ಅಲ್ಲ, ಗ್ವಾಡಿಗ್ ಹಚ್ಚಿ ತಿಕ್ಕದು.
ಹೋಲ್ ಬಿಡು ಟಿಂಗ್ಯಾ, ಮತ್ತೇನ್ ಹೇಳಿದ್ರ ಮನ್ಯಾಗ?
ಚಾಕ್ಲೇಟ್ ಯಾರ ಮನೆ ಚಾಕ್ಲೇಟ?
ಹಾ, ಕಾಂಕ್ರೀಟ್ ಹೇಳ್ಯಾರ. ಕಾಂಕ್ರೀಟ್ ಎಲ್ಲಿ ಹಾಕವ್ರು ಇದು?
ಅಯ್ ನಿಮ್ಮ ಮಾಯಿ ಡುಬ್ನ ಹಾಕ್ತಾನ ಕಾಂಕ್ರೇಟ. ಅಲ್ರಿ ಅವ ಚಾಕ್ಲೇಟ್ ಅಲ್ಲಕತ್ತಾನ್ರಿ ಚಾಕ್ಲೇಟ. ಒಂದ್ ಜರ ತಿಳ್ಕೊಂಡ್ ಮಾತಾಡ್ರಿ.
ಏಯ್, ಚಾಕ್ಲೇಟ್ ಹೇಳ್ಯಾರತು ಅವ್ರ ಮನ್ಯಾಗ.
ಹಿಂಗ ಮತ್ತೇನ್ ಹೇಳಿದ್ರು ಟಿಂಗ್ಯಾ?
ಬಾಟ್ಲಿ ಯಾರ ಬಾಟ್ಲಿ, ಖಾನ್ದಾನ ಬಾಟ್ಲಿ.
ಹಾ, ದಾರದ ಬಾಟ್ಲಿ.
ಇಲ್ಲ ಇಲ್ಲ, ಹೋಗ್ತೀನಿ ಹೋಗ್ತೀನಿ, ನನ್ನ ತಡ ಆತು, ಹೋಗ್ತೀನಿ ಇನ್ನ.
ರೊಕ್ಕ ಕಡ ತಂದಿದಿ?
ಯಾಕ ನಿಮ್ ಮನ್ಯಾಗ ರೊಕ್ಕ ಇದ್ದಿದ್ದಿಲ್ಲ?
ಏಯ್ ರೊಕ್ಕ ಕಡ ಅಲ್ರು, ಅವನಿಗೆ ತಡಾತ ತಾವ್ ಹೋತಿನ ಅಲ್ಲಕತ್ತಾನ.
ಮತ್ತೇನ್ ಹೇಳ್ಯಾರ ಆ ಟಿಂಗು ನಿಮ್ ಮನ್ಯಾಗ?
ಪೆನ್ ತೊಗೊಂಬಂದ್ರ ಪೆನ್ ಪೆನ್ನ.
ಗಂಡ
ಯಾರಿಗ್ ಹೊಡಿತಾರತೋ ಪೆಂಡ?
ಡಬ್ ಬಿದ್ದು ಪೆನ್ ಹುಡ್ಕೋಬೇಕತ್ ಮಾಡ್ರಿ ಮಕ್ಕಳ್ರಿ. ಅವ ಪೆನ್ ಅಲ್ಲಕತ್ತಾನ್ರು ಪೆನ್ನ.
ಪೆಂಡ ಅಲ್ಲೋ, ಪೆನ್ ಹೇಳ್ಯಾರತ ಪೆನ್ನ.
ಪೆನ್ನ.
ಹಾ ಟಿಂಗು, ಮತ್ತ ಅಂಗಡಿಗೆ ಹೊಂಟಿದಿ, ರೊಕ್ಕ ಎಲ್ಲಿ ಇಟ್ಕೊಂಡಿದಿ?
ಹಾ, ಕಿಶೆದಾಗ ಇಟ್ಕೊಂಡಿ, ಕಿಶೆದಾಗ.
ಕಿಟಕಿಯಾಗ ಇಟ್ಟು ಬಂದಿದಿ? ಕಿಟಕಿಯಾಗಿಟ್ಟು ರೊಕ್ಕ ಇಲ್ಯಾಗ ಬಂದಿದ್ಯೋ?
ಹಿಂಡಿ ಕಲ್ರು ಚೌಕಟ್ ಬಡ್ಡ್ಯಾಗ ಇಟ್ಟನತ್ತ ತೊಗೊಂಬರ್ತೀರೇನು?
ಹೋಗ್ತೀನಿ ಹೋಗ್ತೀನಿ, ನನ್ನ ತಡ ಆತು, ಹೋಗ್ತೀನಿ ಇನ್ನ.
ಏಯ್ ಕುಂಡ್ರು ಆ ದೋಸ್ತ, ಮಾತಾಡ್ಕೋತ ಕುಂಡ್ರ. ನಾವು ಇವತ್ತು ಸೂಟಿ ಮಾಡಿದವ್ ನಾವ್ ಹೆಂಗಿದ್ರು ದೋಸ್ತ್ ಇದ್ದೀನಿ ಅಟ್ಟೆ ಅಲ್ಲಿ.
ನೀವು ಇಷ್ಟು ನೋಟು ಹೊತ್ತು ಹೊಂಟು ಇದೆ ನನ್ನ ಮಾಡ್ತೀರಿ ನೀವು ಬರೇ. ಹೋಗ್ತೀನಿ, ನನಗ ಟೈಮ್ ಆಗ್ಯದ, ಹೋಗ್ತೀನಿ ನಾ ಹೋಗ್ತೀನಿ.
ಕುಂದ್ರ ಕುಂದ್ರ ಮಾರ.
ಹೋಗ್ ಹೋಗು.
ಪಗಾರದ ಎಟ್ ಕೊಡ್ತಾರ?
ಚಾರ್ಸ್ ರೂಪಾಯಿ ಕೊಡ್ತ, ಚಾರ್ಸ್ ರೂಪಾಯಿ.
ಇವನಿಗೆ ಕೊಡ್ತಾರ ಚಾರ್ಜ್.
ಎಟ್ ಕೊಡ್ತಾರತಿ?
ಬಾಳ ಆದ್ರ ಒಂದು ಅಡಿಸೆ ಕೊಡ್ತಿರ್ಬೇಕು ಇವನಿಗೆ.
ಏ ಅಡಿಷನ್ ಬಕ್ಕಳ ಆತದ ಇವನಿಗೆ.
ಈ ಅಪ್ಪು.
ಈ ಮಗ ಏನ್ ಮೈ ಮುರ್ದ್ ದಂಧ ಮಾಡ್ತಾನ, ಮಾತಾಡ್ಬೇಕಾದ್ರೆ ತಾಸುಗಟ್ಲೆ ಹೋತದ ಇವನಿಗೆ ಮಗನಿಗೆ.
ಅದನ್ನು ಖರಿ ಅದ.
ಹಾ, ಎಟ್ ಕೊಡ್ತಾರ ಪಗಾರ?
ಚಾರ್ಸ್ ರೂಪಾಯಿ ಕೊಡ್ತ, ಚಾರ್ಸ್.
ಅಡಿಸೆ ಕೊಡ್ತಿರ್ಬೇಕು ನೋಡು. ನಿನಗೇನ್ ಚಾರ್ಜೆ ಕೊಡ್ತಾರ? ಅಡಿಸೆ ಕೊಡ್ತಾರ, ಅಡಿಸೆ. ಹೆಂಗಸರ್ ಪಗಾರೇ ನಿನಗ.
ಹಾಂ, ಹೋಗ್ತೀನಪ್ಪ, ಭಾಳ ಕಾರ್ಲಕತ್ತಿ, ಹೋಗ್ತೀನಿ ನಾ ಇನ್ನ.
ಏ ಕುಂಡ್ ಕುಂಡ್ರ ಕುಂಡ್ರ ನೋಡು ಹ್ಯಾಂಗ ಮಾಡ್ತಾನ.
ಕುಂದ್ರು. ಏನೇನ
ಇವತ್ ಸೊಟ್ಟಿ ಮಾಡಿದೆವು ನಾವು, ಊರಾಗಿದ್ದೇವು, ಸುಮ್ ಮಾತಾಡೋದ್ ಕುಂಡಿರ್ತೆ ಅಂದ್ರ ಟೈಮ್ ಪಾಸ್ ಆತದ ಅಂದ್ರ ಹೊಲಕ್ಕೆ ನಿಂತಿದೆಲ್ಲ.
ಮಿನಿಸ್ಟರ್ ಅಂತ ಮಿನಿಸ್ಟರ್ ನಿಂದಿರ್ತಾನ, ನಾವ್ ನಿಂದ್ರ ಅಂದ್ರ ಭಾರಿ ಐತ ಅಲ್ಲಿ ನಿಂದು.
ಹಾ,
ಅಲ್ಲ ನೀನ
ಎಟ್ ಗಡ್ಬಡ್ ಮಾಡ್ತೇವ ಟಿಂಗು.
ಸದ್ಯ ಬಸ್ಸಿಗೆ ಹೋಗಾರಂಗ ಮಾಡ್ತಾನ ನೋಡು.
ಏ ನಿಂದ್ರು. ಏ ರಾಜು, ಅದೆಲ್ಲ ಹೋಗ್ಲಾಕ ಬಿಡು.
ಹ್ಮ್
ನೀ ಚಾರಿ ಕುಡ್ಸು ನಡಿ ಕಡಿಗೆ.
ನಡಿ ಚಾ ಕುಡಿಸ್ ನಡಿ ನಮಗ.
ಹಾ,
ರೊಕ್ಕ ಇರ್ಲಿಲ್ಲಕತ್ತೀನಿ, ಬರೇ ಚಾ ಚುರುಮುರಿ ಹಿಂಗ್ಯಾಕ್ರೋ ನೀವು?
ಏ ಅದೇನೋ ಹೇಳ್ಬೇಡ ನಮ್ಗ, ಚಾ ಕುಡ್ಸು ನಡಿ ನಮ್ಗ ನೀ.
ನಡಿ
ಹೇ ಕೆಟ್ಟ ಬದ್ಮಾಸ್ ಇದ್ರು ನೀವು ಇಬ್ರು.
ಯಾಕೋ?
ಅಲ್ರೋ ಹಾದಿ ಹೋಗೋನ ಕರೆಸಿ ಅವನು ಟೈಮ್ ವೇಸ್ಟ್ ಮಾಡಿದ್ರಿ. ಅವ್ ಸಂತಿ ಹೋಗಿ ಹೋಗೋರ್ ಹೊಲ್ಕೋತ್ಲೇನ?
ಹೌದಪ್ಪ.
ಹಾ, ನೀವಿಬ್ರು ಕೂಡ ಏನ್ ಮಾಡಿದ್ರಿ ಆತಕ?
ಹ್ಮ್
ಟೈಮ್ ಪಾಸ್ ಮಾಡ್ಬೇಡ್ರು. ಪಾಪ ಅವು ಒಂದ್ ಹೊಟ್ಟಿ ಪಾಡಿಗೆ ದುಡ್ಕೊಂಡ್ ತಲ್ಲಿ ತರ್ತಾವ, ಅವ್ರಿಗೆ ಕರೆಸಿ ದುಡ್ಡು ರೊಕ್ಕ ಸುದೇ ಕಸುವ ಮಕ್ಕಳು ಇದ್ರಿ ನೀವು.
ಏ ಹಂಗೇನ್ ಮಾಡಲ್ಲ, ಹಂಗ ಮಾಡ್ತೇವ್ ನಾವು.
ಹಾ, ಮತ್ ಹ್ಯಾಂಗೋ ನೀವು?
ಸೋಮ್ ದೋಸ್ತಿ ಖಾತೆದಾಗ ಆದ ಕಾಡಿದೆವು, ಈಗ ನಿನ್ ಕಾಡಲ್ಲ ನಾವು.
ನನ್ನ ಕಾಡ್ರು ಚಲೋ ಮನ್ಷ್ಯ ಕಾಡ್ರಿ. ನೀವ್ ಇಂತ ಪಾಪ ಕುಂಟ್ರು ಕೂಡ ಅದೇ ಬಸ್ ಸ್ಟ್ಯಾಂಡ್ ಬರ್ರಿ ಮಕ್ಕಳ್ರೆ, ನಿಮ್ಗೆ ಅರ್ಧ ಸುಣ್ಣ ಹಾಕ್ತಾರ ಒಳಗ್ ಸುಣ್ಣ.
ಏಯ್ ಅವ ದೋಸ್ತನ ತಿಳಿ ಆಟು ಹುಡುಗಟಿಗೆ ಮಾಡಿದೇವ ನಾವು, ಎಲ್ಲರಿಗ್ ಮಾಡ್ತೇವೆ ನಂಗೆ.
ನನಗ್ ಗೊತ್ತಿಲ್ಲ ಏನೋ ಮಂಗನ, ದಿನ ಅವ್ರ ಹಾದಿ ಹೊಂಟ್ ಹೇಳ್ತಾರ ನನಗ.
ಆಯ್ತಾಯ್ತು ಹಿಡಿಯೋ, ಇರ್ ಇರ್ಲಾಕ ಮತ್ತ ಚಾ ಕೊಡ್ಸು ನಡಿನಿ ಇಲ್ಲಿ.
ಚಾ ಕುಡಿಸ್ತೀನಿ ಬರ್ರಿ, ನಮ್ಮ ಹಿಂಗ್ ಮಾಡೋದಿಲ್ಲ.
ಏ ಅವನಿಗೆ ನಾವು ದೋಸ್ತಿ ಖಾತೆದಾಗ ಕಾಡೋರೆ ಯಾಕೋ?
ಹಾ ಹಾ ನಡೀಲಿ ಅಲ್ಲ.
ದೋಸ್ತಿದ ಅದೇ ಕಾಡ್ರಿ, ಮತ್ತೊಬ್ರ ಕಾಡ್ಬೇಡ, ಪರ್ವದವ್ರು ಬರ್ತಾರ ನಮ್ಮ ಊರಿಗೆ ಮೊದಲೇ.
ಏ ಅಂತವ್ರಿಗೆ ಏನ್ ಕಾಡಲ್ಲ ನಾವು,
ಸರಿ
ಹಾ, ನೀವು ಟೈಮ್ ಪಾಸ್ ಮಾಡ್ಬೇಡ್ರಿ ಒಟ್ಟ.
ಮಾಡಲ್ಲ ಹಂಗ.
ಇಲ್ಲ ಇಲ್ಲ ಹಂಗೇನಿಲ್ಲ.
ಹಾ ನಡ್ರಿ, ನಿಮ್ ಚೋರ ಹೇಳ್ತೀನಿ ಮಾಡಿ ನಡ್ರಿ.
ಹಾ ಕೊಡ ಆತ ನಡಿಯಪ್ಪ, ಭಾರಿ ಐತ ದಗದ.
ಹಾ ನಡಿ. ಹಾ.